ಪಿತೃಪ್ರಸಾದಾತ್ ವಂಶಾಭಿವೃದ್ಧಿ. ಪಿತೃಗಳ ಅನುಗ್ರಹದಿಂದ ವಂಶವು ಅಭಿವೃದ್ಧಿಯಾಗುತ್ತದೆ, ವಂಶವನ್ನೇ ಬೆಳಗಿಸುತ್ತಾರೆ ಎಂಬ ಉದಾಹರಣೆಯನ್ನು ನಾವು ಇಲ್ಲಿ ಗಮನಿಸಬಹುದು. ಜರತ್ಕಾರವು ಒಬ್ಬ ಮಹಾತಪಸ್ವಿಯಾದ ಋಷಿ. ಅವನು ಗ್ರಾಮೈಕರಾತ್ರಿ ಸಂಚಾರ ಮಾಡುತ್ತಾ ನಿರಾಹಾರದಿಂದ ಸೊರಗಿ ಕಟ್ಟಿಗೆಯಂತಾದ ಕೃಶಕಾಯದಿಂದ ಭೂಮಂಡಲದಲ್ಲಿ ಸಂಚಾರ ಮಾಡುತ್ತಲಿದ್ದಾಗ ಒಂದು ದಿನ ಅರಣ್ಯದಲ್ಲಿ ಒಂದು ದೊಡ್ಡ ತಗ್ಗಿನಲ್ಲಿ ಹುಲ್ಲುಕಡ್ಡಿಯನ್ನು ಹಿಡಿದುಕೊಂಡು ಹಾಳುಬಾವಿಗೆ ಕೆಳಗೆ ಮುಖ ಮಾಡಿ ಜೋತಾಡುತ್ತಿದ್ದ ತನ್ನ ಪಿತೃಪಿತಾಮಹರನ್ನು ಕಂಡನು. ಅವರ ಈ ದುರ್ದಶೆಯನ್ನು ಕಂಡು ಜರತ್ಕಾರುವು, ಸ್ವಾಮಿ, ನೀವಾರು? ಹೀಗೇಕೆ ತಲೆಕೆಳಗಾಗಿ ನೇತಾಡುತ್ತಿರುವಿರಿ? ನಿಮ್ಮನ್ನು ಈ ದುರವಸ್ಥೆಯಿಂದ ಪಾರು ಮಾಡಲಿಕ್ಕೆ ನನ್ನ ಅರ್ಧ ಅಥವಾ ಈವರೆಗೆ ನಾ ಗೈದ ಸಂಪೂರ್ಣ ತಪಸ್ಸಿನ ಫಲವನ್ನು ಕೊಡಲಿಕ್ಕೂ ನಾನು ಸಿದ್ಧನಿದ್ದೇನೆ. ಆದ್ದರಿಂದ ತಮ್ಮ ಈ ದುಃಖವು ಯಾವುದರ ಮೂಲಕವಾಗಿ ಪ್ರಾಪ್ತವಾಗಿದೆ? ದಯಮಾಡಿ ತಿಳಿಸಿರಿ ಎಂದನು. ದಯದುಂಬಿ ಕೇಳಿದ. ಆಗ ತಗ್ಗಿನಲ್ಲಿ ತಲೆಕೆಳಗಾಗಿ ಹಾಳುಬಾವಿಯಲ್ಲಿ ಜೋತಾಡುತ್ತಿರುವ ಆ ಪಿತೃಗಳು, ಮಗು, ತಪಸ್ಸಿನ ಪುಣ್ಯವು ನಮ್ಮಲ್ಲಿಯೂ ಬೇಕಾದಷ್ಟಿದೆ. ನಿನ್ನ ತಪಃಫಲವನ್ನು ತೆಗೆದುಕೊಂಡು ನಮಗೇನಾಗಬೇಕಾಗಿದೆ? ಆದರೆ ನಮ್ಮ ವಂಶದಲ್ಲಿ ಈಗ ಜರತ್ಕಾರು ಎಂಬುವವನೇ ಕೊನೆಯ ಮನುಷ್ಯನಾಗಿದ್ದು, ಅವನು ಬ್ರಹ್ಮಚರ್ಯ ವ್ರತದಿಂದಲೇ ಇದ್ದು ತಪಸ್ವಿಯಾಗಿ ಎಲ್ಲೆಲ್ಲಿಯೂ ತಿರುಗಾಡುತ್ತಲಿದ್ದಾನೆ. ಅವನೊಬ್ಬ ಮದುವೆಯಾಗದ್ದರಿಂದ ಮುಂದೆ ನಮ್ಮ ವಂಶವೇ ನಿಸ್ಸಂತಾನವಾಗಿ ಹೋಗುವುದು. ಆದುದರಿಂದಲೇ ಹೀಗೆ ಈ ನರಕದಲ್ಲಿ ಒಂದೇ ಒಂದಾದ ಆಶಾತಂತುವನ್ನು ಹಿಡಿದುಕೊಂಡು ಇಲ್ಲಿ ಜೋತಾಡುತ್ತಿದ್ದೇವೆ. ಅವನೂ ಕೂಡ ಈಗ ಮುದುಕನಾಗುತ್ತಾ ಬಂದಿದ್ದು, ಅವನೊಬ್ಬ ಸತ್ತು ಹೋದರೆ ನಾವೀಗ ಕೈಯಲ್ಲಿ ಹಿಡಿದ ಹುಲ್ಲಿನ ಎಳೆಯೂ ಹರಿದು ಹೋಗಿ ನಾವು ನರಕದಲ್ಲಿ ಬಿದ್ದು ಬಿಡುತ್ತೇವೆ. ಪುಣ್ಯಾತ್ಮ, ನಿಮಗೆಲ್ಲಿಯಾದರೂ ನಮ್ಮ ವಂಶದ ಏಕಮಾತ್ರ ಒಣಗಿದ ಆಶಾಂಕುರವಾದ ಈ ಜರತ್ಕಾರವು ಕಂಡರೆ ಅವನಿಗೆ ನಿನ್ನ ಪಿತೃಗಳೆಲ್ಲರೂ ನರಕದಲ್ಲಿ ನಿನ್ನ ನೈಷ್ಠಿಕ ಬ್ರಹ್ಮಚರ್ಯದಿಂದಾಗಿ ತಲೆಕೆಳಗಾಗಿ ತೂಗಾಡುತ್ತಿದ್ದಾರೆ ಎಂದು ತಿಳಿಸು ಎಂದು ಹೇಳಿದರು. ಅದನ್ನು ಕೇಳಿ ಜರತ್ಕಾರುವು ಅತ್ಯಂತ ದುಃಖದಿಂದ, ಸ್ವಾಮಿ, ಪಿತೃದ್ರೋಹಿಯಾದ ಆ ಪಾಪಿ ಜರತ್ಕಾರುವು ನಾನೇ. ನನ್ನಿಂದಲೇ ನಿಮಗೆ ಇಂತಹ ದುರವಸ್ಥೆ ಒದಗಿ ಬಂದಿದೆ. ನನ್ನನ್ನು ಕ್ಷಮಿಸಿರಿ, ಬೇಕಾದರೆ ಈ ಅಪಚಾರಕ್ಕೆ ದಂಡಿಸಿರಿ ಎಂದು ಭಿನ್ನವಿಸಿದನು. ಆಗ ಪಿತೃಗಳು, ವತ್ಸ, ನೀನೇ ನಮ್ಮ ವಂಶದ ಕುಡಿಯೇ? ಹಾಗಾದರೆ ಬಹಳ ಸಂತೋಷವಾಯಿತು. ಆದರೆ ವತ್ಸ, ನಿನಗೆ ಇಷ್ಟು ವಯಸ್ಸಾದರೂ ಈವರೆಗೆ ಮದುವೆಯನ್ನು ಏಕೆ ಮಾಡಿಕೊಳ್ಳಲಿಲ್ಲ? ಈಗಲಾದರೂ ವಿವಾಹ ಮಾಡಿಕೊಂಡು ನಮ್ಮನ್ನು ಈ ಪುತ್ತೆಂಬ ನರಕದಿಂದ ಪಾರು ಮಾಡು ಎಂದು ಹೇಳಿದರು. ಅದನ್ನು ಕೇಳಿ ಜರತ್ಕಾರುವು, ಪೂಜ್ಯ ಪಿತೃಗಳೇ, ನಾನು ನೈಷ್ಠಿಕ ಬ್ರಹ್ಮಚರ್ಯ ವ್ರತದಿಂದ ಅಜನ್ಮ ಅವಿವಾಹಿತರಾಗಿಯೇ ಇದ್ದು ಜಪತಪ ಅನುಷ್ಠಾನಗಳಿಂದ ನನ್ನ ಜನ್ಮವನ್ನು ಸಾರ್ಥಕವನ್ನು ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿದ್ದೆ. ಆದರೆ ಈಗ ನಿಮ್ಮ ಈ ದುರವಸ್ಥೆಯನ್ನು ನೋಡಿ ಮದುವೆ ಮಾಡಿಕೊಳ್ಳಬೇಕೆಂದು ಸಂಕಲ್ಪಿಸಿದ್ದೇನೆ. ಆದರೆ ನಾನು ಯಾರನ್ನಾದರೂ ಮದುವೆಯಾಗಬೇಕಾದರೆ ಮೂರು ನಿಬಂಧನೆಗಳಿವೆ. ನನ್ನ ಕೈ ಹಿಡಿಯಬೇಕಾದ ಕನ್ಯೆಯು ನನ್ನ ಹೆಸರಿನವಳೇ ಇರಬೇಕು. ಕನ್ಯೆ ಕೊಡಿರಿ ಎಂದು ನಾನು ಯಾರನ್ನೂ ಯಾಚನೆ ಮಾಡುವುದಿಲ್ಲ. ನನ್ನ ಜೋಳಿಗೆಯಲ್ಲಿ ಭಿಕ್ಷೆ ತಂದು ಹಾಕಿದಂತೆ ಯಾರಾದರೂ ನಾನು ಕನ್ಯಾ ಕನ್ಯಾ ಎಂದು ಕೂಡಲೇ ತಂದು ನಿಲ್ಲಿಸಬೇಕು. ಮತ್ತು ಮುಂದೆ ಆ ಕನ್ಯೆಯನ್ನು ರಕ್ಷಿಸುವ ಭಾರ ನನ್ನ ಮೇಲೆ ಇರಬಾರದು. ಬಸಿರು, ಬಾಣಂತಿ, ಮಕ್ಕಳ ಪೋಷಣೆಯ ಭಾರ ಇದಾವುದನ್ನು ನಾನು ಹೊರಲಾರೆ. ಕನ್ಯಾ ಕೊಟ್ಟವನೇ ನನ್ನ ಹಾಗೂ ನನ್ನ ಮಗಳ ಸಂಸಾರದ ಭಾರವನ್ನು ಪೂರ್ತಿಯಾಗಿ ಕೊನೆಯವರೆಗೆ ಹೊರಲಿಕ್ಕೆ ಸಿದ್ಧವಿರಬೇಕು. ನನ್ನ ಈ ಮೂರು ಕರಾರುಗಳಿಗೆ ಒಪ್ಪಿಗೆ ಯಾರಾದರೂ ನನಗೆ ಈ ಮುಪ್ಪಿನ ವಯಸ್ಸಿನಲ್ಲಿ ಕನ್ಯೆಯನ್ನು ಕೊಟ್ಟರೆ ನಾನು ನಿಮಗೋಸ್ಕರ ವಿವಾಹವಾಗುತ್ತೇನೆ ಎಂದು ಪಿತೃಗಳಿಗೆ ಆಶ್ವಾಸನೆಯನ್ನಿತ್ತು ಅಲ್ಲಿಂದ ಮುಂದೆ ಹೊರಟನು. ಅವನು ತಾನು ಹೇಳಿದ ಮೂರು ಕರಾರುಗಳಿಗೆ ಒಪ್ಪಿ ಯಾರಾದರೂ ಕನ್ಯಾ ಕೊಡುವರೋ ಎಂಬ ನಿರೀಕ್ಷೆಯಿಂದ ಭೂಮಂಡಲವನ್ನೆಲ್ಲ ಸುತ್ತಿದನು. ಆದರೆ ವಯಸ್ಸಿನಿಂದಲೂ ತಪಸ್ಸಿನಿಂದಲೂ ಒಣಗಿ ಕಾಷ್ಟದಂತಾದ ಈ ಮುದುಕ ಮಹರ್ಷಿಗೆ ತಾವಾಗಿ ಯಾರೂ ಕನ್ಯಾ ಕೊಡಲಿಕ್ಕೆ ಮುಂದೆ ಬರಲಿಲ್ಲ. ಕೊನೆಗೆ ಅವನು ಬೇಸತ್ತು ಅಡವಿಗೆ ಹೋಗಿ ಮೂರು ಸಲ ಕೈ ಮೇಲೆತ್ತಿ ಕನ್ಯೆ ಬೇಕು, ಕನ್ಯೆ ಬೇಕು, ಕನ್ಯೆ ಬೇಕು ಎಂದು ಮೂರು ಬಾರಿ ಒದರುವುದು. ಅಷ್ಟರಲ್ಲಿ ಯಾರಾದರೂ ಬಂದರೆ ಕನ್ಯೆಯನ್ನು ತಂದರೆ ತನ್ನ ಕರಾರುಗಳಿಗೆಲ್ಲ ಒಪ್ಪಿಕೊಡುತ್ತೇನೆ ಎಂದರೆ ಮದುವೆಯಾಗುವುದು, ಇಲ್ಲದಿದ್ದರೆ ಇಲ್ಲ ಎಂದು ನಿರ್ಧರಿಸಿ ಅರಣ್ಯಕ್ಕೆ ಹೋದನು. ಅಲ್ಲಿ ಒಂದು ದೊಡ್ಡ ಕಲ್ಲಿನ ಮೇಲೆ ನಿಂತು, ಪಿತೃಗಳ ಆಜ್ಞೆಯಿಂದ ದರಿದ್ರನೂ ದುಃಖಿತನೂ ಮುದುಕನೂ ಆದ ನಾನು ಮದುವೆ ಮಾಡಿಕೊಳ್ಳಬೇಕೆಂದು ಮಾಡಿದ್ದೇನೆ. ಯಾರಿಗಾದರೂ ನನ್ನ ಹೆಸರಿನವಳೇ ಕನ್ಯೆ ಇದ್ದರೆ ಅವಳ ಮುಂದಿನ ಸಂಸಾರದ ಭಾರವನ್ನು ಅವರೇ ಹೊರುವಂತಿದ್ದರೆ, ನಾನು ಕನ್ಯಾಯಾಚನೆ ಮಾಡದೆ ತಾವಾಗಿ ತಂದು ಕೊಡುವಂತಿದ್ದರೆ ಕೊಡಲಿ ಎಂದು ಕೈಯೆತ್ತಿ ಮೂರು ಬಾರಿ ಕೂಗಿದ. ಇದೇ ಸಂದರ್ಭವನ್ನು ಕಾಯುತ್ತಾ ಕುಳಿತ ಸರ್ಪರಾಜ ವಾಸುಕಿ ತನ್ನ ಗುಪ್ತಚರ ಹಾವುಗಳ ಮುಖಾಂತರ ಈ ಸಮಾಚಾರ ತಿಳಿದು ಎಲ್ಲ ಕರಾರುಗಳಿಗೂ ಒಪ್ಪಿ ತನ್ನ ತಂಗಿಯಾದ ಜರತ್ಕಾರವನ್ನು ಮುಂದೆ ತಂದು ನಿಲ್ಲಿಸಿ, ಸ್ವಾಮಿ, ಇವಳನ್ನು ಪಾಣಿಗ್ರಹಣ ಮಾಡಬೇಕು ಎಂದು ವಿಜ್ಞಾಪನೆ ಮಾಡಿಕೊಂಡ. ಆಗ ಜರತ್ಕಾರವು ಮತ್ತೊಮ್ಮೆ ಅವರಿಗೆ, ನನ್ನ ನಿಯಮ ನಿಬಂಧನೆಗಳನ್ನು ಚೆನ್ನಾಗಿ ಕೇಳುವಿರಾ? ಅವುಗಳನ್ನು ಪಾಲಿಸಲು ಸಿದ್ಧರಿರುವಿರಾ? ಇವಳ ಹೆಸರೇನು ಎಂದು ಕೇಳಿದನು. ಅದಕ್ಕೆ ವಾಸುಕಿಯು, ಪೂಜ್ಯರೇ, ಇವಳ ಹೆಸರು ಜರತ್ಕಾರು ಎಂದು.
ಎಂದೇ ಇದ್ದು ನಿಮ್ಮ ಕರಾರಿನಂತೆ ನಾವು ನಡೆಯುತ್ತೇವೆ. ಇವಳ ಮುಂದಿನ ಸಂಸಾರದ ಭಾರವನ್ನೆಲ್ಲ ನಾವೇ ವಹಿಸಿಕೊಳ್ಳುತ್ತೇವೆ ಎಂದು ಆಶ್ವಾಸನೆಯನ್ನು ಕೊಟ್ಟನು. ಇಷ್ಟೇ ಅಲ್ಲ, ಜರತ್ಕಾರುವು ಅವರಿನ್ನೂ ಬಿಗಿಯಾದರೆ ಬಿಟ್ಟು ಹೋಗುವರೇನೋ ಎಂಬ ನಿರೀಕ್ಷೆಯಿಂದ, ಈ ಮೂರಲ್ಲದೆ ನನ್ನದೂ ಇನ್ನೂ ಒಂದು ಕರಾರಿದೆ. ಈ ಹೆಣ್ಣು ಮುಂದೆ ನನ್ನ ಮನಸ್ಸಿಗೆ, ಮಾತಿಗೆ, ಇಚ್ಛೆಗೆ ವಿರುದ್ಧವಾಗಿ ಏನನ್ನೂ ಮಾಡಬಾರದು, ಏನೂ ಆಡಬಾರದು. ನನಗೆ ಬೇಡವಾದದ್ದನ್ನು ಎಂದಾದರೂ ಮಾಡಿದರೆ ನಾನು ಆಗಲೇ ಇವಳನ್ನು ಬಿಟ್ಟು ಹೋಗಿಬಿಡುವೆನು ಎಂದು ಹೊಸದೊಂದು ಕರಾರನ್ನು ಹಾಕಿದ. ವಾಸುಕಿಯು ಅದಕ್ಕೂ ಆಗಲಿ ಎಂದು ಹೇಳಿ ತನ್ನ ತಂಗಿಯನ್ನು ಆ ಜರತ್ಕಾರುವಿಗೆ ಮದುವೆ ಮಾಡಿಕೊಟ್ಟ. ವಿಧಿಪೂರ್ವಕವಾಗಿ ಆ ನಾಗಕನ್ಯೆಯನ್ನು ಮದುವೆ ಮಾಡಿಕೊಂಡ ಬಳಿಕ ಜರತ್ಕಾರುವು ಪತ್ನಿಯೊಂದಿಗೆ ಸುಖ ಸಂಸಾರ ಮಾಡಲಿಕ್ಕಾಗಿ ವಾಸುಕಿಯ ಪುರಕ್ಕೆ ತೆರಳಿದನು. ಅಲ್ಲಿ ಅವನಿಗೆ ಸಂಭ್ರಮದ ಸ್ವಾಗತ, ಆದರದ ಉಪಚಾರ, ಪ್ರೇಮಪೂರ್ಣವಾದ ಆತಿಥ್ಯ ಕಾದಿದ್ದವು. ಆ ಭೋಗಿ ಭವನದಲ್ಲಿ ಯಾವ ಭೋಗಕ್ಕೂ ಕೊರತೆ ಇರಲಿಲ್ಲ. ಆ ನಾಗಕನ್ಯೆಯು ಬಹು ಎಚ್ಚರದಿಂದ ಪತಿಯ ಸೇವೆಯನ್ನು ಮಾಡುತ್ತಿದ್ದಳು. ಆ ನಾಗಕುಲದ ಅಪೇಕ್ಷೆಯಂತೆ ಅವಳು ವಿಕ್ಷಿಪ್ತ ಸ್ವಭಾವದ ಆ ಶೀಘ್ರಕೋಪಿ ಋಷಿಯನ್ನು ಉಪಚರಿಸಿ ಅವನ ಪ್ರೇಮವನ್ನು ಸಂಪಾದಿಸಿ ಕೊನೆಗೆ ಗರ್ಭಧಾರಣ ಮಾಡಿಕೊಂಡಳು. ಒಂದು ದಿನ ಮಧ್ಯಾಹ್ನದಲ್ಲಿ ತುಸು ಆಯಾಸವೆನಿಸಿದಂತಾದ ಜರತ್ಕಾರುವು ತನ್ನ ಹೆಂಡತಿಯ ತೊಡೆಯ ಮೇಲೆ ತಲೆ ಇಟ್ಟು ವಿಶ್ರಮಿಸಿದ್ದನು. ಅವನಿಗೆ ಅಲ್ಲಿಯೇ ಗಾಢ ನಿದ್ದೆ ಹತ್ತಿತು. ಸಾಯಂಕಾಲವಾಗುತ್ತಾ ಬಂದರೂ ಅವನಿಗೆ ಎಚ್ಚರವಾಗಲಿಲ್ಲ. ಪ್ರತಿನಿತ್ಯವೂ ಜರತ್ಕಾರು ಋಷಿಯು ತಪ್ಪದೆ ಸೂರ್ಯಾಸ್ತ ಸಮಯಕ್ಕೆ ಸಂಧ್ಯಾವಂದನೆ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುತ್ತಿದ್ದನು. ಇಂದು ಕರ್ಮ ಲೋಪವಾಗುವ ಪ್ರಸಂಗ ಬಂದಿತು. ಆ ಋಷಿಪತ್ನಿಗೆ ಏನೂ ತಿಳಿಯದಂತಾಯಿತು. ಪತಿಯನ್ನು ಎಬ್ಬಿಸಿದರೆ ನಿದ್ರಾಭಂಗವಾಗಿ ನನ್ನನ್ನೇಕೆ ಎಬ್ಬಿಸಿದಿ ಎಂದು ಕೋಪದಿಂದ ಎಲ್ಲಿ ಶಪಿಸುವರೋ ಏನೋ, ಎಬ್ಬಿಸದಿದ್ದರೆ ನನ್ನ ಧರ್ಮಲೋಪವಾಯಿತು, ಏಕೆ ಸಕಾಲಕ್ಕೆ ನನ್ನನ್ನು ಎಬ್ಬಿಸಲಿಲ್ಲ ಎಂದು ಕೇಳಬಹುದು. ಈಗೇನು ಮಾಡಬೇಕು? ಎಚ್ಚರಿಸಿದರೂ ಕೋಪ, ಎಚ್ಚರಿಸದಿದ್ದರೂ ಶಾಪ. ಅವಳಿಗೆ ತಿಳಿಯದಂತಾಯಿತು. ಕೊನೆಗೆ ಅವಳು ಒಂದು ನಿರ್ಧಾರಕ್ಕೆ ಬಂದಳು. ನನಗೆ ಶಾಪ ಬಂದರೂ ಚಿಂತೆಯಿಲ್ಲ, ಅವರಿಗೆ ಕೋಪ ಬಂದರೂ ಅಡ್ಡಿಯಿಲ್ಲ, ಆದರೆ ಅವರ ನಿತ್ಯಾಹ್ನಿಕಕ್ಕೆ ಮಾತ್ರ ಲೋಪ ಬರುವುದು ಬೇಡ ಎಂದು ವಿಚಾರಿಸಿ ಗಾಢವಾಗಿ ನಿದ್ರಿಸುತ್ತಿದ್ದ ತಪಸ್ವಿಯಾದ ಆ ಮುನಿಯ ಜಟಾಕರ್ಕಶವಾದ ಮುಂದಲೆಯನ್ನು ಸ್ನೇಹದಿಂದ ನೇವರಿಸುತ್ತಾ ಮೃದು ಮಧುರವಾದ ಮಾತಿನಿಂದ ಮೆಲ್ಲನೆ, ಸ್ವಾಮಿ, ಸೂರ್ಯನು ಅಸ್ತ ಹೊಂದುತ್ತಿದ್ದಾನೆ. ತಾವು ಸ್ನಾನ ಮಾಡಿ ಸಂಧ್ಯಾವಂದನೆ ಮಾಡಿ ಸೂರ್ಯನಾರಾಯಣನಿಗೆ ಅರ್ಘ್ಯ ಪ್ರದಾನ ಮಾಡಿರಿ. ಅಗ್ನಿಹೋತ್ರದ ಸಂಧ್ಯಾಸಮಯವು ಸನ್ನಿಹಿತವಾಗಿದೆ ಎಂದು ಎಬ್ಬಿಸಿದಳು. ಆಗ ನಿದ್ದೆಯಿಂದ ಎದ್ದ ಜರತ್ಕಾರುವು ತನ್ನ ಸವಿನಿದ್ದೆಯನ್ನು ಹಾಳುಮಾಡಿದ್ದಕ್ಕಾಗಿ ಹೆಂಡತಿಯ ಮೇಲೆ ಕನಲಿ ಕೆಂಡನಾದ. ಅವಳನ್ನು ಉರಿಗಣ್ಣಿನಿಂದ ನೋಡುತ್ತಾ, ಮೂಢಳೆ, ನನ್ನನ್ನೇಕೆ ಅರ್ಧನಿದ್ರೆಯಲ್ಲಿ ಎಚ್ಚರಿಸಿದೆ? ಸೂರ್ಯಾಸ್ತದ ಸಮಯ ಬಂದರೆ ನೀನೇಕೆ ಅಷ್ಟು ಗಾಬರಿಯಾದೆ? ನನ್ನ ಅರ್ಘ್ಯವನ್ನು ತೆಗೆದುಕೊಳ್ಳದೆ ಸೂರ್ಯನಿಗೆ ಅಸ್ತ ಹೊಂದುವ ಶಕ್ತಿಯಿಲ್ಲ. ಬೇಕಾದರೆ ನನ್ನ ಅರ್ಘ್ಯದ ದಾರಿ ಕಾಯುತ್ತಾ ನಿಲ್ಲುತ್ತಿದ್ದ. ನೀನೇಕೆ ನನ್ನ ನಿದ್ರಾಭಂಗ ಮಾಡಿ ನನಗೆ ಅಪ್ರಿಯವಾದುದನ್ನು ಮಾಡಿದೆ. ನಾನು ನಿನ್ನ ಜೊತೆ ಇರಲಾರೆ. ನಾನು ಮದುವೆಯ ಮೊದಲೇ ನನಗೆ ಅಪ್ರಿಯವಾದುದನ್ನು ನೀನು ಮಾಡಿದರೆ ನಾನು ತಕ್ಷಣ ಬಿಟ್ಟು ಹೋಗುತ್ತೇನೆ ಎಂದು ಕರಾರು ಮಾಡಿದ್ದೆ. ಇಂದು ನೀನು ನನ್ನನ್ನು ನಿದ್ದೆಯಿಂದ ಎಬ್ಬಿಸಿ ಅಪಚಾರಗೈದಿರುವೆ. ಆದುದರಿಂದ ಇದೋ ನಾನು ನಿನ್ನನ್ನು ಬಿಟ್ಟು ಹೊರಟೆ ಎಂದು ಮನೆ ಬಿಟ್ಟು ಹೊರಟು ನಿಂತನು. ಆಗ ಬೆದರಿ ಬೆವತು ಹೋದ ಆ ನಾಗಕನ್ಯೆಯು ನಡುಗುತ್ತಾ ಕೈಮುಗಿದು ಕಣ್ಣೀರಿನಿಂದ ಪತಿಗೆ ಅಂಗಲಾಚಿದಳು. ಪ್ರಿಯರೇ, ತಮ್ಮ ಮಹಿಮೆಯನ್ನರಿಯದೆ ತಮಗೆ ಧರ್ಮಲೋಪವಾಗಬಾರದೆಂದೇ ನಾನು ತಮ್ಮನ್ನು ಎಚ್ಚರಿಸಿದೆ. ಇದರಲ್ಲಿ ನನ್ನದೇನೂ ತಪ್ಪಿಲ್ಲ. ನನ್ನನ್ನು ನಾಗಧುರೀಣರು ತಮಗೆ ಯಾವ ಉದ್ದೇಶದಿಂದ ನನ್ನನ್ನು ಧಾರೆ ಎರೆದು ಕೊಟ್ಟಿದ್ದಾರೆ ಎಂಬುದನ್ನು ತಾವು ವಿಚಾರಿಸಬೇಕು. ತಮ್ಮಿಂದ ನನಗೆ ಗರ್ಭಧಾರಣವಾದರೂ ಅದರ ಸ್ವರೂಪವು ಏನಿದೆಯೋ ಈಗ ಗರ್ಭಿಣಿಯಾದ ನನ್ನನ್ನು ಬಿಟ್ಟು ಹೇಗೆ ಹೋಗುವಿರಿ ಎಂದು ಕಣ್ಣೀರು ಹಾಕಿದಳು. ಆಗ ಜರತ್ಕಾರುವು ಅವಳಿಗೆ, ನೀನೇನೂ ಚಿಂತೆ ಮಾಡಬೇಡ. ನಿನ್ನ ಹೊಟ್ಟೆಯಲ್ಲಿ ಅಗ್ನಿಯಂತೆ ಅತ್ಯಂತ ತೇಜಸ್ವಿಯಾದ ಗರ್ಭವೂ ಇದೆ. ಆ ನನ್ನ ಮಗನೇ ಮುಂದೆ ವೇದಾವೇದಾಂತ ವಿದ್ವಾಂಸ ಬ್ರಹ್ಮಜ್ಞಾನಿಯಾದ ಋಷಿಯಾಗುತ್ತಾನೆ ಎಂದು ಹೇಳಿ ಆ ಜರತ್ಕಾರು ಮಹರ್ಷಿಯು ಅತ್ಯಂತ ಉಗ್ರವಾದ ತಪೋನುಷ್ಠಾನಕ್ಕಾಗಿ ಅರಣ್ಯಕ್ಕೆ ಪ್ರಯಾಣ ಮಾಡಿದನು. ಜರತ್ಕಾರು ಹೊರಟು ಹೋದ ವಿಷಯ ಕೇಳಿ ವಾಸುಕಿ ಮೊದಲಾದ ಹಾವುಗಳೆಲ್ಲರೂ ಅಲ್ಲಿಗೆ ಧಾವಿಸಿ ಬಂದು ಸಂಭ್ರಾಂತರಾಗಿ ತಂಗಿಗೆ, ಸೋದರಿ, ಮುಂದೇನು ಗತಿ? ನಿನ್ನನ್ನು ಮದುವೆ ಮಾಡಿಕೊಟ್ಟು ನಮ್ಮ ಉದ್ದೇಶವೇ ವಿಫಲವಾಯಿತಲ್ಲ ಎಂದು ಕೇಳಿದರು. ಅದಕ್ಕೆ ಜರತ್ಕಾರುವು, ಅಣ್ಣ ವಾಸುಕಿ, ಗಾಬರಿಯಾಗಬೇಡ. ಋಷಿಗಳು ನನ್ನಲ್ಲಿ ತಮ್ಮ ಗರ್ಭದಾನ ಮಾಡಿ ಅಗ್ನಿಯಂತೆ ಅತ್ಯಂತ ವರ್ಚಸ್ವಿಯಾದ ಋಷಿಕುಮಾರನು ನನ್ನಿಂದ ಜನಿಸುತ್ತಾನೆಂದು ಹೇಳಿ ಹೋಗಿದ್ದಾರೆ. ಪರಿಹಾಸ ವಿನೋದಗಳಲ್ಲಿ ಸಹಜವಾಗಿ ಆಡಿದ ಅವರ ಮಾತು ಕೂಡ ಎಂದೂ ಸುಳ್ಳಾದದ್ದಿಲ್ಲ. ಅಂದ ಬಳಿಕ ನನ್ನನ್ನು ತೊರೆದು ಹೋಗುವಾಗ ಹೇಳಿದ ಮಾತು ಹೇಗೆ ಸುಳ್ಳಾದೀತು? ಆದುದರಿಂದ ನೀವೇನೂ ದುಃಖಪಡುವ ಕಾರಣವಿಲ್ಲ ಎಂದು ಹೇಳಿದರು. ಅವಳ ಮಾತನ್ನು ಕೇಳಿ ಹಾವುಗಳೆಲ್ಲ ಸಮಾಧಾನ ಉಸಿರು ಬಿಟ್ಟವು. ಮುಂದೆ ದಿನ ತುಂಬಿದ ಬಳಿಕ ಜರತ್ಕಾರುವು ತೇಜಪುಂಜನಾದ ಒಬ್ಬ ಗಂಡು ಮಗುವನ್ನು ಹೆತ್ತಳು. ಅವಳ ತಂದೆಯು ವನಕ್ಕೆ ಹೋಗುವಾಗ ನಿನ್ನ ಹೊಟ್ಟೆಯಲ್ಲಿ ಋಷಿಯು ಆಸ್ತಿ ಇರುತ್ತಾನೆ ಎಂದು ಹೇಳಿದ್ದರಿಂದ ಅವನಿಗೆ ಆಸ್ತಿಕನೆಂದೇ ಹೆಸರಾಯಿತು. ಆ ಹುಡುಗನು ಅಲ್ಲಿ ನಾಗರಾಜ ವಾಸುಕಿಯ ಮನೆಯಲ್ಲಿಯೇ ಬೆಳೆದು ದೊಡ್ಡವನಾದನು ಮತ್ತು ಮಹರ್ಷಿ ಚ್ಯವನಮುನಿಯಿಂದ ಎಲ್ಲ ವೇದಾಂತಗಳನ್ನು ಕಲಿತು ಮಹಾಪಂಡಿತನೂ ಬ್ರಹ್ಮವರ್ಚಸ್ವಿಯೂ ಆದನು. ಬಾಲ್ಯದಿಂದಲೇ ಬ್ರಹ್ಮಚರ್ಯ ವ್ರತವನ್ನು ನಿಯಮನಿಷ್ಠುರವಾಗಿ ಪಾಲಿಸತಕ್ಕ ಆ ಋಷಿಕುಮಾರನ ತೇಜಸ್ಸು ಹಾಗೂ ತಪಸ್ಸಿದ್ಧಿಗಳು ಕ್ರಮೇಣ ಅಭಿವೃದ್ಧಿವಾದವು. ಜನಮೇಜಯ ಮಹಾರಾಜನು ಸರ್ಪಯಾಗವನ್ನು ಪ್ರಾರಂಭಿಸಿ ಅವುಗಳನ್ನು ಅಗ್ನಿಗೆ ಆಹುತಿ ಕೊಡುವಾಗ ಜರತ್ಕಾರುವಿನ ಮಗನಾದ ಈ ಆಸ್ತಿಕನು ಅಲ್ಲಿಗೆ ಹೋಗಿ ಆ ಯಜ್ಞವನ್ನು ತಡೆದು ನಿಲ್ಲಿಸಿ ಹಾವುಗಳನ್ನೆಲ್ಲ ಬದುಕಿಸಿದನು. ಪಿತೃಗಳ ಅನುಗ್ರಹದಿಂದ ಜರತ್ಕಾರುವು ಮತ್ತು ಆಸ್ತಿಕನಂತಹ ಪಿತೃಗಳ ಅನುಗ್ರಹದಿಂದ ಜರತ್ಕಾರುವು ಮತ್ತು ಆಸ್ತಿಕನಂತಹ ಮಹಾನ್ ಚೇತನಗಳು ಈ ಲೋಕದಲ್ಲಿ ಬೆಳಗಿದ್ದನ್ನು ನಾವು ಕಾಣಬಹುದು. ಪಿತೃಪಕ್ಷದಲ್ಲಿ ಈ ಮಾಹಿತಿಯನ್ನು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.